ಕುಶಾನರು ಗ್ರೀಕರ ನಂತರ ಭಾರತೀಯ ಚರಿತ್ರೆ ಹಾಗೂ ಸಂಸ್ಕೃತಿ ಮೇಲೆ ಪ್ರಭಾವ ಬೀರಿದವರು. ಬೌದ್ಧ ಧರ್ಮಕ್ಕೆ ವಿಶೇಷ ಚಾಲನೆ ನೀಡಿದರು. ಮಹಾಯಾನ ಪಂಥವು ಇವರ ಆಶ್ರಯದಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ಪಡೆಯಿತು. ಗಾಂಧಾರ ಶಿಲ್ಪಕಲೆಯು ಇವರಿಂದ ವಿಕಸಿತಗೊಂಡಿತು. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಗಂಧಾರ ಅಂದರೆ ಈಗಿನ ಅಫ್ಘಾನಿಸ್ತಾನ ಎಂಬ ಪ್ರದೇಶದಲ್ಲಿ ಕುಶಾನ್ ಎಂಬ ರಾಜವಂಶವು ಆಳ್ವಿಕೆ ನಡೆಸುತ್ತಿತ್ತು. ಮೂಲತಃ ಕುಶಾನರು ಯೂಚಿ ಎಂಬ ಹೆಸರಿನ ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಅವರು ಮತ್ತು ಅವರು ಚೀನಾದಲ್ಲಿ ವಾಸವಾಗಿದ್ದರು. ಕುಶಾನರು ಬ್ಯಾಕ್ಟ್ರಿಯಾವನ್ನು ಆಕ್ರಮಿಸಿದರು ಮತ್ತು ಕಾಬೂಲ್ ಕಣಿವೆ ಕಣಿವೆಗೆ ಸಾಗಿದರು ಮತ್ತು ಗಾ ಗಾಂಧಾರವನ್ನು ವಶಪಡಿಸಿಕೊಂಡರು. ಸಾಮಾನ್ಯ ಶಕ ನಲವತ್ತರ ಹೊತ್ತಿಗೆ ಅವರು ಶಕ, ಗ್ರೀಕ್ ಮತ್ತು ಇತರರನ್ನು ಸ್ಥಳಾಂತರಿಸಿ ಸಿಂಧು ಮತ್ತು ಗಂಗಾ ನದಿ ಬಯಲು ಪ್ರದೇಶದ ಮೇಲೆ ತಮ್ಮ ಹಿಡಿತವನ್ನು ಸ್ಥಾಪಿಸಿದರು. ಮೌರ್ಯರ ನಂತರದಲ್ಲಿ ಕಾಣುವ ಪ್ರಮುಖ ಮನೆತನ ಇದಾಗಿದೆ. ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದವರು. ಶಕರು ಮತ್ತು ಪಾರ್ಥಿಯನ್ನರು ವಾಯುವ್ಯ ಭಾಗದಲ್ಲಿ ನೆಲೆಸಿದ ವಿದೇಶಿ ಸಮುದಾಯಗಳು. ಕುಶಾನರ ಮನೆತನದ ಸ್ಥಾಪಕ ಕುಜಲ್ ಕಡ್ಫಿಸಿಸ್. ಈ ಕುಜಲ್ ಕಡ್ಫಿಸಿಸ್ನ ಉತ್ತರಾಧಿಕಾರಿ ಎರಡನೇ ಕ್ಯಾಡ್ ಫೈಸಸ್. ಕುಜಲ್ ಕಡ್ಫಿಸಿಸ್ನ ನೇತೃತ್ವದಲ್ಲಿ ಯೂಚಿ ಬಣಗಳು ಐಕ್ಯಗೊಂಡವು. ಹಿಂದೂಕುಷ್ ಬೆಟ್ಟಗಳನ್ನು ದಾಟಿ ಕಾಬೂಲ್ ಮತ್ತು ಕಾಶ್ಮೀರದಲ್ಲಿ ಬಂದು ನೆಲೆಸಿದನು. ವಿಮಲ್ ಕಡ್ಫಿಸಿಸ್ ಮತ್ತು ಕನಿಷ್ಕ ಈ ವಂಶದ ಪ್ರಮುಖ ದೊರೆಗಳು. ವಿಮಲ್ ಕಡ್ಫಿಸಿಸ್ ಕಾಲದಲ್ಲಿ ಚಿನ್ನದ ನಾಣ್ಯಗಳನ್ನು ಹೊರಡಿಸಲಾಯಿತು. ಇಲ್ಲಿಂದ ಮುಂದಕ್ಕೆ ಕುಶಾನರು ಸಾಮಾನ್ಯವಾಗಿ ಚಿನ್ನದ ಹಾಗೂ ತಾಮ್ರದ ನಾಣ್ಯಗಳನ್ನೇ ಟಂಕಿಸಿದರು. ಈತನ ನಂತರ ಬಂದವನೇ ಕನಿಷ್ಕ. ಕನಿಷ್ಕನ ಆಳ್ವಿಕೆಯಡಿಯಲ್ಲಿ ಕುಶಾನರ ಮನೆತನವು ವ್ಯಾಪಕವಾಗಿ ಬೆಳೆಯಿತು. ಸಾಮಾನ್ಯ ಶಕ ಎಪ್ಪತ್ತೆಂಟರಲ್ಲಿ ರಾಜ್ಯಾಳ್ವಿಕೆಯನ್ನು ಪ್ರಾರಂಭಿಸಿ ಹೊಸ ಯುಗಂದ ಯುಗವೊಂದಕ್ಕೆ ನಾಂದಿ ಹಾಡಿದರು. ಇದನ್ನು ಶಕಯುಗ ಎಂದು ಕರೆಯುತ್ತಾರೆ. ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಶಕವರ್ಷ ಶಾಲಿವಾಹನ ಶಕವನ್ನು ಪ್ರಾರಂಭ ಮಾಡಿದನು. ಇದೇ ಇಂದು ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷವಾಗಿದೆ. ಭಾರತದಲ್ಲಿ ಕನಿಷ್ಕನ ಆಳ್ವಿಕೆಯ ವ್ಯಾಪ್ತಿಯು ದಕ್ಷಿಣದ ಸಾಂಚಿ ಹಾಗೂ ಪೂರ್ವದ ಬನಾರಸಿನವರೆಗೆ ಹರಡಿತು. ಬ್ಯಾಕ್ಟ್ರಿಯಾ, ಪರ್ಷಿಯಾ, ಅಫ್ಘಾನಿಸ್ತಾನ್, ಪಂಜಾಬ್, ಸಿಂಧ್ನ ವಿಸ್ತಾರವಾದ ಪ್ರದೇಶವನ್ನು ಹೊಂದಿತ್ತು. ಪುರುಷಪುರವು ಕನಿಷ್ಕನ ರಾಜಧಾನಿ. ಮತ್ತೊಂದು ಮುಖ್ಯ ನಗರ ಎಂದರೆ ಮಥುರಾ. ಕನಿಷ್ಕನ ದಿಗ್ವಿಜಯಗಳು ಅಥವಾ ಸೈನಿಕ ಸಾಧನೆಗಳು. ಕಾಶ್ಮೀರವನ್ನು ಗೆದ್ದುಕೊಂಡನು. ಅಲ್ಲಿ ಅನೇಕ ಸ್ಮಾರಕಗಳನ್ನು ಕಟ್ಟಿಸಿದನು. ಕಾನಿಸ್ಪುರ ಎಂಬ ಪಟ್ಟಣಕ್ಕೆ ಅಡಿಪಾಯ ಕೂಡ ಹಾಕಿದನು. ಇದು ಕಾನಿಷ್ಕಪುರ ಎಂದು ಕೂಡ ಹೆಸರಾಗಿತ್ತು. ಇಂದು ಇದು ಶ್ರೀನಗರ ಎಂದು ಹೆಸರುವಾಸಿಯಾಗಿದೆ. ಮಗಧ, ಶಕ ಸತ್ರಪರೊಡನೆ ಯುದ್ಧ, ಚೀನಾದ ಮೇಲೆ ಯುದ್ಧ. ಎರಡನೇ ಕ್ಯಾಡ್ಫಿಸಿಸ್ ಮತ್ತು ಚೀನಾದ ಸೇನಾನಿ ಪೌನ್ ಚಾ ನಡುವೆ ಯುದ್ಧ ಆಗುತ್ತದೆ. ಕನಿಷ್ಕ ಮತ್ತು ಪಾನ್ ಚಾ ಪಾನ್ ಚಿಯಾಂಗ್ ಕೂಡ ನಡುವೆ ಯುದ್ಧ ಆಗುತ್ತದೆ. ಚೀನಾದ ಮೂರ ಪ್ರಾಂತ್ಯಗಳನ್ನು ಸೇರಿಸಿಕೊಂಡನು. ಅವು ಯಾವೆಂದರೆ ಕಾಶ್ಗರ್, ಯಾರ್ಖಂಡ್, ಕೊಂಡಾನ್. ಭಾರತೀಯ ಉಪಖಂಡದ ಹೊರಗೆ ಭೂಪ್ರದೇಶವನ್ನು ಹೊಂದಿದ ಮೊಟ್ಟ ಮೊದಲ ಅರಸ ಕೂಡ ಭಾರತೀಯ ಅರಸನಾಗಿದ್ದಾನೆ. ಧರ್ಮ.
ಭಾರತದಲ್ಲಿ ನೆಲೆಸಿದ ನಂತರ ಅವರು ಭಾರತೀಯ ಸಂಸ್ಕೃತಿ ಮತ್ತು ಹಿಂದೂ ಧರ್ಮವನ್ನು ಅನುಸರಿಸಿದರು. ಸೂರ್ಯದೇವನ ಜೊತೆಗೆ ಇತರ ದೇವರುಗಳನ್ನು ಆರಾಧಿಸುತ್ತಿದ್ದರು. ಕುಜಲ್ ಮತ್ತು ವ್ಯಾಮ್ ಕ್ಯಾಡ್ಫಿಸಿಸ್ ಹಿಂದೂ ಧರ್ಮದ ಅನುಯಾಯಿಗಳು ಆಗಿದ್ದರು. ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರನ್ನು ಕೂಡ ಇವರ ಕಾಲದಲ್ಲಿ ಕಾಣುತ್ತೇವೆ. ಕನಿಷ್ಕನು ಹಿಂದೂ ಧರ್ಮದ ಅನುಯಾಯಿಯಾಗಿದ್ದನು. ಆತನ ಆರಂಭಿಕ ನಾಣ್ಯಗಳು ಪರ್ಷಿಯನ್, ಗ್ರೀಕ್ ಮತ್ತು ಹಿಂದೂ ದೇ ಹಿಂದೂ ದೇವತೆಗಳ ಚಿತ್ರವನ್ನು ಹೊಂದಿವೆ. ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಈತನ ಪ್ರಯತ್ನದಿಂದ ಬೌದ್ಧ ಧರ್ಮ ಚೀನಾ, ಟಿಬೆಟ್, ಜಪಾನ್, ಮಧ್ಯ ಏಷ್ಯಾದ ರಾಷ್ಟ್ರಗಳಿಗೆ ಕೂಡ ಹರಡಿತು. ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ತೆಗೆದುಕೊಂಡ ಕ್ರಮಗಳು: ರಾಜಾಶ್ರಯವನ್ನು ನೀಡಲಾಯಿತು ಮತ್ತು ಇದನ್ನು ಬೌದ್ಧ ಭಿಕ್ಷ ಭಿಕ್ಷುಕಗಳಿಗೆ ವಿಸ್ತರಿಸಲಾಯಿತು. ವಿವಾಹ ವಿಹಾರಗಳು ಮತ್ತು ಮಠಗಳನ್ನು ಭಿಕ್ಷುಕರ ಉಪಯೋಗಕ್ಕಾಗಿ ಕಟ್ಟಲಾಯಿತು. ಬೌದ್ಧ ಧರ್ಮದ ಪ್ರಸಾರಕ್ಕಾಗಿ ಅನೇಕ ನಿಯೋಗಗಳನ್ನು ಜಪಾನ್, ಚೀನಾ, ಟಿಬೆಟ್ ಮತ್ತು ಮಧ್ಯ ಏಷ್ಯಾದ ರಾಷ್ಟ್ರಗಳಿಗೆ ಕಳುಹಿಸಲಾಯಿತು. ಸಾಮಾನ್ಯ ಶಕ ನೂರ ಎರಡು ಇವನು ಕಾಶ್ಮೀರದ ಕುಂಡಲವನದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏರ್ಪಡಿಸಿದನು. ಇದರ ಅಧ್ಯಕ್ಷತೆಯನ್ನು ವಸುಮಿತ್ರನು ವಹಿಸಿದನು. ಬೌದ್ಧ ಧರ್ಮದಲ್ಲಿ ತಲೆದೋರಿದ ವಿವಾದಗಳನ್ನು ಪರಿಹರಿಸುವುದೇ ಇದರ ಪ್ರಮುಖ ಉದ್ದೇಶವಾಗಿತ್ತು. ಪವಿತ್ರ ಗ್ರಂಥಗಳಾದ ಪಿಟಕಗಳ ಮೇಲೆ ವಿಮರ್ಶೆಯನ್ನು ಸಿದ್ಧಪಡಿಸಲಾಯಿತು. ನಂತರ ಇವುಗಳನ್ನು ಮಹಾವಿಭಾಷ ಎಂದು ಕರೆಯಲ್ಪಡುವ ಪುಸ್ತಕ ರೂಪಕ್ಕೆ ತರಲಾಯಿತು. ಗಾಂಧಾರ ಕಲೆ: ಮಾನವ ಸೌಂದರ್ಯದ ಅಭಿವ್ಯಕ್ತಿ ಈ ಕಲೆ ಒಂದು ಪ್ರಮುಖ ಲಕ್ಷಣವಾಗಿದೆ. ಗಾಂಧಾರ ಕಲೆ ಅಥವಾ ಗ್ರೀಕೋ ಬೌದ್ಧ ಶೈಲಿಯ ಬೆಳವಣಿಗೆಗೆ ಪ್ರಾಮುಖ್ಯತೆ ಪಡೆದಿದೆ. ಭಾರತೀಯ ಮತ್ತು ಗ್ರೀಕ್ ಸಂಸ್ಕೃತಿಗಳ ಮಧ್ಯೆ ಮುಕ್ತ ಸಂಪರ್ಕದಿಂದಾಗಿ ಗಾಂಧಾರ ಕಲಾ ಪರಂಪರೆ ಎಂಬ ಹೊಸ ಕಲಾ ಪರಂಪರೆಯು ಉದಯಿಸಿತು. ಭಾರತ ಮತ್ತು ಗ್ರೀಕ್ ಕಲಾಶೈಲಿಗಳ ಸಮ್ಮಿಶ್ರವನ್ನು ಪ್ರತಿನಿಧಿಸುತ್ತದೆ. ಈ ಕಲಾಶೈಲಿಯು ಗಾಂಧಾರ ಪ್ರದೇಶದಲ್ಲಿ ಉಗ ಉಗಮಿಸಿದ್ದರಿಂದ ಇದನ್ನು ಗಾಂಧಾರ ಕಲೆ ಎಂದು ಕರೆಯಲಾಗಿದೆ. ಈ ಪ್ರದೇಶವು ಪ್ರಸ್ತುತ ಅಫ್ಘಾನಿದ ಅಫ್ಘಾನಿಸ್ತಾನದಲ್ಲಿದೆ. ಡಾಕ್ಟರ್ ಆರ್ ಸಿ ಮಜುಮ್ದಾರ್ ಪ್ರಕಾರ ಗಾಂಧಾರ ಕಲಾಕಾರನು ಗ್ರೀಕ್ ಕರಕುಶಲತೆ ಹಾಗೂ ಭಾರತೀಯ ಹೃದಯವನ್ನು ಹೊಂದಿದ್ದನು. ಈ ಕಾರಣಕ್ಕಾಗಿ ಈ ಕಲೆಯಲ್ಲಿ ನಿರ್ಮಿತವಾದ ವಿಗ್ರಹಗಳು ಮತ್ತು ಪ್ರತಿಮೆಗಳು ಬುದ್ಧನನ್ನು ಗ್ರೀಕ್ ದೇವತೆ ಅಪೋಲೋವನ್ನು ಹೋಲುವಂತೆ ಕೆತ್ತುವ ಪ್ರಯತ್ನ ಮಾಡಲಾಗಿದೆ. ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪ. ಕನಿಷ್ಕನು ಸ್ತೂಪಗಳನ್ನು ನಿರ್ಮಿಸಿದನು. ಪುರುಷಪುರದಲ್ಲಿ ಸ್ತೂಪಕ್ಕೆ ಹದಿಮೂರು ಅಂತಸ್ತುಗಳ ಗೋಪುರವಿತ್ತು. ಗೋಪುರವು ನಾಲ್ಕುನೂರು ಅಡಿ ಎತ್ತರವಿತ್ತು. ಗಂಧಾರ ಮತ್ತು ಮಥುರಾ ಶೈಲಿಯಲ್ಲಿ ಹುಟ್ಟಿಕೊಂಡವು. ಮಥುರೆಯಲ್ಲಿ ಕನಿಷ್ಕನ ಕಲ್ಲಿನ ವಿಗ್ರಹ ದೊರಕಿದೆ. ಇದರ ತಲೆಭಾಗವು ನಾಶವಾಗಿದ್ದು ಕೆಳಭಾಗದಲ್ಲಿ ಕನಿಷ್ಕನ ಹೆಸರನ್ನು ಕೆತ್ತಲಾಗಿದೆ. ಕುಶಾನರು ಭಾರತದಲ್ಲಿ ಮೊಟ್ಟಮೊದಲು ಚೀನಾದ ನಾಣ್ಯಗಳನ್ನು ಚಲಾವಣೆಗೆ ತಂದರು. ಸಾಹಿತ್ಯ: ಅಶ್ವಘೋಷ ಬುದ್ಧಚರಿತ, ತತ್ವಜ್ಞಾನಿ ಹಾಗೂ ವಿಜ್ಞಾನಿ ನಾಗಾರ್ಜುನನು, ವಿದ್ವಾಂಸ ವಸುಮಿತ್ರ, ಕನಿಷ್ಕನ ಸಮಕಾಲೀನ ವೈದ್ಯ ಚರಕ, ಶಿಲಾಶಾಸನ ಕಲ್ಲಿನ ಮೇಲೆ ಕೊರೆದಿಟ್ಟ ಬರಹ, ಸ್ತೂಪ ಬುದ್ಧನ ಶರೀರದ ಅವಶೇಷಗಳನ್ನು ಕಲಶದಲ್ಲಿ ಶೇಖರಿಸಿ ಆ ಕಲಶದ ಸುತ್ತಲೂ ಕಟ್ಟಿದ ಅರ್ಧ ಗೋಲಾಕೃತಿಯ ರಚನೆ.
ವಾಸ್ತುಶಿಲ್ಪ ಎಂದರೆ ಕಟ್ಟಡ ನಿರ್ಮಾಣದ ಕಲೆ, ಮೂರ್ತಿಶಿಲ್ಪ ಎಂದರೆ ವಿಗ್ರಹಗಳನ್ನು ನಿರ್ಮಿಸುವ ಕಲೆ. ಎರಡು ಸಾವಿರದ ಹದಿನೈದರಲ್ಲಿ ಟಿ ಇ ಟಿಯಲ್ಲಿ ಕೇಳಲಾದ ಒಂದು ಪ್ರಶ್ನೆ, ಈ ಕೆಳಗಿನ ಸ್ಥಳಗಳನ್ನು ಗಾಂಧಾರ ಶೈಲಿಯ ಕಲಾಶಿಲ್ಪಗಳು ಹೆಚ್ಚಾಗಿ ಕಂಡುಬರ್ತವೆ. ಮಥುರಾ, ಕಾನಿಷ್ಕಪುರ್, ತಕ್ಷಶಿಲೆ, ಗಾಂಧಾರ ಇವುಗಳಲ್ಲಿ ಇವು ಈ ಪ್ರದೇಶಗಳಲ್ಲಿ ಗಾಂಧಾರ ಶೈಲಿಯ ಕಲಾಶಿಲ್ಪಗಳು ಕಂಡುಬರುತ್ತವೆ. ಇಷ್ಟು ಮಾಹಿತಿಯನ್ನು ಕುಶಾನರ ರಾಜಮನೆತನದ ಪ್ರಮುಖ ಅಂಶಗಳನ್ನು ಮಾತ್ರ ಹೇಳಿದ್ದೇನೆ.